ನೋಡ್ರಿ, ಅಣ್ಣವ್ರಿಗೆ ಕೂನ ಹಿಡಿದ್ರಲ್ಲ, ಇವರು ಪ್ರತಿ ಮಾರ್ಕೆಟ್ ಸಂತಿಗೆ ಆಕಳ ತೊಗೊಂಬರ್ತಾರ ಇಲ್ಲಿ ಮಾರ್ಲಿಕ್ಕೆ. ಮಾರ್ಕೆಟ್ ಸಂತೆಗ ಪ್ರತಿ ಸಂತೆ ಬರ್ತಾರ ನೋಡ್ರಿ, ಪ್ರತಿ ವಾರ ಬರ್ತಾರ. ನಿಮ್ಗೇನಾದ್ರೂ ಆಕಳು ಯಾವಾಗ ಬೇಕಾದ್ರೂ ನೀವು ಅಣ್ಣವ್ರು ಎಲ್ಲ ಡೀಟೇಲ್ಸ್ ಕೊಡ್ತೀನಿ ನಾನು, ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಕಿರಣ್ ಅಂತ.
ಕಿರಣ್ ಅಣ್ಣ. ಇವು ಯಾವ್ದು ತರ್ತೀರ ಅಣ್ಣ ಆಕಳ?
ನಾವು ಮಹಾರಾಷ್ಟ್ರನ ತರ್ತೀವ್ರಿ.
ಮಹಾರಾಷ್ಟ್ರ ತರ್ತೀರಿ ಅಣ್ಣ. ಇದು ಕೈಯಾಗ ಹಿಡಿದ್ರಲ್ಲ, ಇದು ಎಷ್ಟೇ ಹಾಲ್ನೇ ಅದು?
ಇದು ಕಡಿಯಲು ಸವನ್ ಮಾಡ್ಯದ್ರಿ.
ಕಡೆಯಲ್ಲಿ ಸೋಲ್ ಮಾಡೋದು ಎಷ್ಟು ಸುಲಭ ಅಣ್ಣ ಇದು?
ಇದು ನಾಲ್ಕನೇ ಸೂಲ ಅದ್ರಿ.
ನಾಲ್ಕನೇ ಸೂಲ.
ನಾಲ್ಕನೇ ಸೂಲ ಅದ. ಮುಂಜಾನೆ ಓರಿಗರ ಇದದ್ರಿ.
ಮುಂಜಾನೆ ಇವತ್ತೇ?
ಹಾ, ಇವತ್ತೇ ಓರಿಗರ ಇದದ.
ಹೋರಿ ಕಡೆ ಇರುವ ಅಣ್ಣ. ನೋಡ್ರಿ ಮುನ್ಸ, ಹೋರಿ ಕಡೆ ಇರುವ ಅಂತ ಹೇಳ್ತಾರ ಅಣ್ಣ. ಏನ್ ರೇಟ್ ಹೇಳಿದ್ರ ಅದಕ್ಕ?
ಇದಕ್ಕೂ 42 ಹೇಳಿವ್ರಿ. 36ಕ್ಕೆ ಹೋಗ್ಯದ.
ಆಲ್ರೆಡಿ ಮಾರೀರಿ?
ಹಾ, ಮಾರಿವ್ರಿ.
32ಕ್ಕ?
36.
36ಕ್ಕೆ ಮಾರೀರಿ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
76 19 34 00 14.
76 19 14.
ಹಾ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕನೆಕ್ಟ್ ಮಾಡಿ ಕೇಳ್ಬೋದು.
ಒಂದ್ ಟೈಮಿಗೆ 4 ಲೀಟರ್ ಹಾಲು ಕೊಡ್ತದ್ರಿ.
ಇನ್ನು 4 ಲೀಟರ್ ಕೊಡ್ತಾರೆ.
ಹಾ, ಮುಂಜಾನೆ 4, ಸಂಜೆಕ್ 3.
ಮುಂಜಾನೆ 4, ಸಂಜೆಗೆ 3 ಕೊಡ್ತಾರೆ. ನೋಡ್ರಿ, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕನೆಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಆಕಳ ಮಾತ್ರ ಈ ರೀತಿ ಅದಾವ ನೋಡ್ರಿ. ನಿಮ್ಗೇನಾದ್ರು ಬೇಕಾಗಿತ್ತಪ್ಪ ಅಂದ್ರೆ ಅವ್ರು ತಂದಿರುವಂತ ಎಲ್ಲ
ಕರ ಅಲ್ಲಿ ಅದ ನೋಡ್ರಿ ಸರ್.
ಆಕಳ ತೋರಿಸ್ತೀನಿ ನೋಡ್ರಿ ಅಣ್ಣ. ಇದೆಷ್ಟು ಅಣ್ಣ ರೇಟ್?
ಇದು ಇಲ್ಲಕ್ಕಾಗ್ಯದ್ರಿ. 36 ಅಂದಿನಿ.
36.
ಹಾ, 30.
ಏನ್ ಬಿಡ್ತೀರಿ ಅಣ್ಣ ಇದು?
32 ಬಂದ್ರ ಬಿಡ್ತೀನಿ.
32 ಬಂದ್ರೆ ಬಿಡ್ತೀರಿ ಅಣ್ಣ. ಇದೆಷ್ಟು ಅಣ್ಣ? ಇದು ಎಷ್ಟು ಹೇಳಿರಿ ಇದಕ್ಕೆ?
ಇದು ಇದಾದ್ರಿ ಎಣಗಾರ ಅದ.
ಎಣ್ಕರ ಅದ.
3 ದಿನ ಐತಿ ಇದು. 45 ಅಂದಿನಿ, 40 ಬಂದ್ರ ಬಿಡ್ತೀನಿ.
45 ಅಂದ್ರೆ 40 ಬಂದ್ರೆ ಬಿಡ್ತೀರಿ.
ಇದು ಬಿ ಇದಾದ್ರಿ ಎಣಗಾರ.
ಹಾ, ಎಣ್ಕರ ಇರೋದ್ರಿ.
ಹಾ, 40 ಅಂದಿನಿ, 35 ಬಂದ್ರ ಬಿಡ್ತೀನಿ.
40 ಅಂದ್ರೆ 35 ಬಂದ್ರೆ ಬಿಡ್ತೀರಿ.
ಹಾ, ಇದು ಕಚ್ಚೆ ಜರ್ಸಿ ಅದ್ರಿ ಸರ್ ಇದು.
ಜರ್ಸಿ.
ಹಾ. 45 ಅಂದಿನಿ, ಎಡಕ 40 ಬಂದ್ರ ಬಿಡ್ತೀನಿ ರೀ ಇದು.
ಎರಡು ಕಮ್ಮಿ 40 ಬಂದ್ರೆ ಬಿಡ್ತೀರಿ.
ಹಾ.
ಇದು ಏನೋ ಸುಲಭ ಅಣ್ಣ?
ಹಾ, ಸೂಲ ಅದ್ರಿ, ಗೊಬ್ಬ ಅದ.
ಗೊಬ್ಬ ಅದೇನ?
ಇನ್ನ ಒಂದ್ 8 ದಿನ ಹೋಗ್ತದ.
ಹಾ, ಇನ್ನೂ 8 ದಿನ ಹೋಗ್ತಾರೆ. ಇದು ಈಗ ತೋರಿಸುವಲ್ಲ ನೋಡ್ರಿ, ಇದ್ರ ಕರ ನೋಡ್ರಿ ಇಲ್ಲಿ. ಕರ ಇವತ್ತು ಮುಂಜಾನೆ ಇದು ಹಾಕಿದ ಕರ ಇದು ನೋಡ್ರಿ. ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇದಣ್ಣ?
ಇದು ನಾಲ್ಕಲ್ಲಿಂದ ಮಣಕ ಅದ್ರಿ, ಚೊಚ್ಚಲ್ ಮಣಕ.
ಚೊಚ್ಚಲ ಅದ್ರಿ ಈಗ.
ಹಾ, 35 ಅಂದಿನಿ, 30 ಬಂದ್ರ ಬಿಡಮ್ರಿ.
ಹಾ, ಇದನ್ನು ಈಗ ಕೊಬ್ಬಲ್ರಿ ಈಗ.
ಹಾ, ಗೊಬ್ಬ ಅದ್ರಿ ಇದು.
ಇದು ಎಷ್ಟು ದಿನ ಹೋಗ್ಬೋದ್ರಿ ಇದು?
ಇನ್ನ 15 ದಿನ ಹೋಗ್ತದ್ರಿ ಇದು.
ಇನ್ನು 15 ದಿವಸ ಹೋಗ್ತದ್ರಿ.
ಹಾ. ಇದಕ್ 36 ಅಂತೀನ್ರಿ. 32 ಬಂದ್ರ ಬಿಡಮ್ರಿ.
ಇದು ಚೊಚ್ಚಲ ಅದ್ರಿ ಇದನ್ನು?
ಮರ್ಚಲ ಅದ್ರಿ ಇದು.
ಇದು ಮರ್ಚಲ ಅದ ಅಣ್ಣ. ಇದಕ್ಕೆ ಏನ್ ರೇಟ್ ಹೇಳಿ ಇದಕ್ಕೆ?
36 ಅಂದಿನಿ, 32 ಬಂದ್ರ ಬಿಡಮ್.
32 ಬಂದ್ರೆ ಬಿಡ್ತೀರಿ. ನೋಡ್ರಿ, ಯಾರ್ಯಾರು ಬೇಕಾಯ್ತು ನೀವು ಆಕಳು ಕಟ್ಟೋ ಮನ್ಸಿದ್ರೆ, ಭಾಳ ಜನ ತುಂಬಾ ಜನ ನೀವು ಆಕಳು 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 ಅಂತ ಹೇಳಿ ಕೇಳ್ತಾರಲ್ಲ, ನೋಡ್ರಿ, ತುಂಬಾ ಆಕಳು ಬಂದವ ಈ ಸಲ ಸಂತಿಗೆ.
ಎಣಗಾರ ಅದ.
ಇದು ಅಣ್ಣ, ಇದು ಎಷ್ಟು ಸಲ?
ಇದು 34 ಅಂದಿನಿ, 30 ಬಂದ್ರೆ ಬಿಡಮ್ರಿ. ಇದು ಚೊಚ್ಚಲ್ ಮಣಕ ಅದ ನೋಡ್ರಿ ಇದು.
ಸ್ವಚ್ಛ ಅದ್ರಿ ಇದು?
ಹಾ, ಫಸ್ಟ್ ಅದ.
ಫಸ್ಟ್ ಅದ್ರಿ.
ಹಾ.
ನೋಡ್ರಿ, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ಕರ ಮಾತ್ರ ಈ ಎಣ್ಕರ ಅಣ್ಣ, ಇದು ಗಣಕರ?
ಎಣಗಾರ ಅದ, ಎಣಗಾರ.
ಗಣಗರ ಅದ.
ಹಾ.
ನೋಡ್ರಿ, ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಕರ ನೋಡ್ರಿ, ಎಷ್ಟು ಚಂದ ಅದ ನೋಡ್ರಿ. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ಪ್ರತಿ ಸಂತಿ ಆಕಳ ತರ್ತಾರ. ನೀವು ಆಕಳ ಬೇಕಾಯ್ತಂದ್ರೆ ನೀವು ಇವ್ರಿಗೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರೆ ಇವ್ರು ಆಕಳ ಬಿಟ್ಟು ಬೇರೆ ವ್ಯಾಪಾರ ಮಾಡಲ್ಲ, ಆಕಳ ಮಾತ್ರ ತರ್ತಾರ. ಇವ್ರ ಬಳಿ ಪ್ರತಿ ವಾರ ಆಕಳ ಇರ್ತಾವ. ನಾನು ಸುಮಾರು ಏನಿಲ್ಲ ಅಂದ್ರೆ ಈಗ ಒಂದು ವರ್ಷ ಆಯ್ತು ನಾವು ವಿಡಿಯೋ ಮಾಡತ್ತು. ಪ್ರತಿ ವಾರನೂ ಇವರು ಆಕಳ ತಗೊಂಡ್ಬರ್ತಾರ.
ಹಾ, ಹಮೇಶ ಇರ್ತಾವ್ರಿ ಆಕಳ ನಂಬಲ್ಲಿ.
ಹಾ.
ಹಮೇಶ.
ಅದೇ ಅಣ್ಣ, ಯಾರಿಗಾದ್ರೂ ನೀವು ಈಗ ಫೋನ್ ಹಚ್ಚಿ ಕೇಳಿದ್ರೆ ಮಾತಾಡಿದ್ರೆ ಅವ್ರಿಗೆ ಅಲ್ಲಿ ಕಳಿಸ್ತೀರಣ್ಣ ಊರಿಗೆ?
ಹಾ, ಹೇಳ್ತೀವಿ.
ಅವ್ರಿಗೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ, ಸಾರಿಗೆ ವ್ಯವಸ್ಥೆ ಎಲ್ಲ ಮಾಡ್ಕೊಡ್ತೀವಿ.
ಎಲ್ಲಾ ವ್ಯವಸ್ಥೆ ಮಾಡಿ ಕಳಿಸ್ತೀವ್ರಿ. ಹಾ, ಎಲ್ಲಾ ಗಾಡಿ ಗೀಡಿ ವ್ಯವಸ್ಥೆ ಮಾಡಿ ಚೂರ್ ಹೆಚ್ಚ ಕಮ್ಮಿ ಮಾಡಿ ಕಳಿಸ್ತೀವ್ರಿ.
ಸರಿ ಸರಿ ಸರಿ, Thank you ಅಣ್ಣ.
ಹಾ.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕೂಣ ಹಿಡಿದ್ರಲ್ಲ, ಪ್ರತಿ ಸಂತಿ ಇವರು ಎತ್ತು ತೊಗೊಂಬರ್ತಿದ್ರು. ಈಗ ಆಕಳ ತಗೊಂತಾರ ನೋಡ್ರಿ. ಈ ಅವು ತಂದಿರುವಂತ ಆಕಳ ಎಲ್ಲ ಒಂದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಸುರಾವ್ ಅನ್ಸಾರಿ.
ಸುರವ್ ಅನ್ಸಾರಿ. ಅಣ್ಣ, ಯಾವ್ದಂತಂದ್ರೆ ನೀವು ಆಕಳ?
ಇವು ಸರ್, ಇದು ಮಹಾರಾಷ್ಟ್ರ ಕಡೆಯಿಂದ ಹಳ್ಳಿಯಿಂದ ರೀ.
ಹಳೆ ಅಂತಂದ್ರಿ. ಅಣ್ಣ, ಇವ ನೀವು ಕೈಯಾಗ ಹಿಡಿದ್ರಲ್ಲ, ಇದು ಎಷ್ಟಲ್ಲಿ ಅದ ಇದು?
ಇದು ಆರಲ್ಲ ಅದ ರೀ, ಎರಡನೇ ಸುಲ ಅದ ರೀ.
ಆರಲ್ಲ, ಎರಡನೇ ಸೂಲ್ ಅದ. ಅಣ್ಣ, ಏನ್ ಇಟ್ಟಿರಿ ಇದಕ್ಕೆ?
ಇದಕ್ಕೆ ರೀ 52 ಅಂದೇನ್ರಿ.
52 ಅಂದ್ರಿ. ಏನ್ ಬಿಡ್ತೀರ ಲಾಸ್ಟ್?
ಲಾಸ್ಟ್ 45 ಆದ್ರೆ ಬಿಡ್ತೀವಿ.
45 ಅವ್ರು ಬಿಡ್ತೀರಿ. ಇದು ಹೆಚ್ಚು ಕಡಿಮೆ?
ಹಚ್ ಕಡೆ ಅದಕ್ಕೆ 51 ಅಂದಿರಿ.
ಹಾ,
ಇದು 42 ಆದ್ರೂ ಕೊಡ್ತೀವಿ.
45 ಕೊಡ್ತೀರಿ. ಈ ಗೊಬ್ಬರ ಇದು?
ಹಾ, ಗಬ್ಬ ರೀ ಎರಡು.
ಈ ಎಷ್ಟನೇ ಸೂಲ್ ರೀ ಇದು?
ಇದು ಮೂರನೇ ಸುಲ ಅದ ರೀ.
ಮೂರನೇ ಸೂಲ್ ಅದ. ಇದು ಹೆಚ್ಚು ಕಡಿದ್ರೆ?
ಇದು ಜರ್ಸಿ ಅದ್ರಿ ಸರ್.
ಜರ್ಸಿ?
ಹಾ ರೀ.
ಜರ್ಸಿ ಆಕಳ.
ಜರ್ಸಿ ಮಿಕ್ಸಿಂಗ್ ಅದ ರೀ.
ಮಿಕ್ಸ್ ಅದ ರೀ.
ಹಾ.
ಇದು ಗಬ್ಬದ್ರಿ ಈಗ?
ಗಬ್ಬ ಅದ ರೀ ಸರ್. ಇದು 8 ದಿನದಾಗ ಇಳಿತದ ರೀ.
ಇದು ಎಷ್ಟು ಇನ್ನು 8 ದಿನದ?
8-10 ದಿನದಾಗ ಇಳಿತದ ರೀ.
8 ದಿನದ ಹೇಳ್ತದ.
ಹಾ.
ಅಣ್ಣ, ಇದು ಏನು ರೇಟ್ ಇದಕ್ಕೆ?
ಇದಕ್ಕೆ ಸರ್ 62 ಅಂದೇನ್ರಿ.
62. ಏನ್ ಬಿಡ್ತಾರೆ ಲಾಸ್ಟ್?
50ರ ಮೇಲೆ ಆದ್ರೂ ಕೊಡೋದ್ರಿ.
50ರ ಮೇಲೆ ಕೊಡ್ತೀರಿ. ಇದು ರೀ?
ಸರ್, ಇದು 2 ಲೀಟರ್ ಹಾಲು ಕೊಡ್ತದ್ರಿ. ನಾಲ್ಕಲ್ಲಿ ಕರ ಅದ ಇದು.
ಹಾಂ.
2 ಲೀಟರ್ ಹಾಲು ಕೊಡ್ತದ, ಮುಂಜಾನೆ 2 ಲೀಟರ್, ಸಂಜೆಗೆ 2 ಲೀಟರ್ ರೀ.
ಹಾಂ, ಇದು ಏನು ರೇಟ್ ಇದಕ್ಕೆ?
ಇದಕ್ಕೆ ಸರ್ 42 ಅಂದೇನ್ರಿ.
42. ಏನು ಬಿಡ್ತಾರೆ ಲಾಸ್ಟ್?
3 ಕಮ್ಮ 40 ಆದ್ರೂ ಕೊಡಮ್ರಿ.
3 ಕಮ್ಮಿ 46 ಕೊಡ್ತೀರಿ. ಇದು ಎಷ್ಟನೇ ರೀ ಸೂಲ್ ಇದು?
ಇದು ಎರಡನೇ ಸೂಲ ಅದ್ರಿ ಸರ್.
ಎರಡನೇ ಸೂಲ್ ಅದ. ಇದು ಹೆಚ್ಚಾದ್ರೆ?
ಅದು ಇಲ್ರಿ ಸರ್.
ಅದಿಲ್ಲ ಇಲ್ಲಿ ತನಕ ನೀವು ನೋಡ್ರಿ ಮನುಷ್ಯ, ಯಾರಿಗೆ ಬೇಕಾಯ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
7406 786 896.
7406 786 896. ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ಆಕಳ ಮಾತ್ರ ಜಬರ್ದಸ್ತ್ ನೋಡ್ರಿ. ಒಳ್ಳೆ ಆಕಳ ತಂದ್ರೆ ಅಣ್ಣವ್ರು ನೋಡ್ರಿ. 8 ದಿನದಾಗ ಇವೆಲ್ಲ ಏನ ಈ ಇವು ಮರಿ ಹಾಕ್ಲಕ್ಕ ರೆಡಿ ಅವ ನೋಡ್ರಿ. ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ.
ಹೌದಲ್ಲ.
ಸರಿ ಅಣ್ಣ, thank you.
Thank you.